ಮೇಲೂರು ಗ್ರಾಮದಲ್ಲಿ ಧರ್ಮರಾಯ ಸ್ವಾಮಿ ಹಾಗೂ ದ್ರೌಪದಮ್ಮನವರ ಮೂವತ್ತೇಳನೇ ಹೂವಿನ ಕರಗ ಮಹೋತ್ಸವ ಭಕ್ತಿಭಾವದಿಂದ ಅನ್ನದಾಸೋಹ. ಶಿಡ್ಲಘಟ್ಟ ತಾಲೂಕಿನ ಮೇಲೂರು ಗ್ರಾಮದಲ್ಲಿ ಧರ್ಮರಾಯ ಸ್ವಾಮಿ ಹಾಗೂ ದ್ರೌಪದಮ್ಮನವರ ಮೂವತ್ತೇಳನೇ ಹೂವಿನ ಕರಗ ಮಹೋತ್ಸವ ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ಮೂರು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಅನ್ನದಾಸೋಹದ ವ್ಯವಸ್ಥೆಯನ್ನು ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ ಅವರು ಮೀನಾಕ್ಷಿ ಪೌಂಡೇಶನ್ ವತಿಯಿಂದ ಏರ್ಪಡಿಸಲಾಗಿತ್ತು. ವಿದೇಶದಲ್ಲಿ ಇದ್ದರೂ ಸಹ ಈ ಮಹೋತ್ಸವದಲ್ಲಿ ಅನ್ನದಾಸೋಹ ನಡೆಯಲೇಬೇಕು ಎಂಬ ಸಂಕಲ್ಪದಿಂದ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗ್ರಾಮದ ನರಸಿಂಹಮೂರ್ತಿ ಅವರು ತಮ್ಮ ಅನುಪಸ್ಥಿತಿಯಲ್ಲಿ ತಮ್ಮ ಸಹೋದರ ದ್ಯಾವಪ್ಪ ಅವರ ಮೂಲಕ ಈ ದೈವಿಕ ಕಾರ್ಯ ಕಾರ್ಯವನ್ನು ಯಶಸ್ವಿಯಾಗಿ ಆಯೋಜಿಸಿದರು. ಅವರು ಸಮಾಜ ಸೇವೆ ನಿಷ್ಠೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿದರು. ಅನ್ನದಾನ ಕಾರ್ಯಕ್ರಮಕ್ಕೆ ಮೇಲೂರು ಗ್ರಾಮದ ಹಿರಿಯ ಮುಖಂಡರಾದ ರಾಮಕೃಷ್ಣಪ್ಪ ಮತ್ತು ಅವರ ಧರ್ಮಪತ್ನಿ ಶ್ರೀಮತಿ ಉಷಾರಾಣಿ ಅವರು ಚಾಲನೆ ನೀಡಿದರು. ಸಮಾಜ ಸೇವಕ ನರಸಿಂಹಮೂರ್ತಿ ತಮ್ಮ ಸಂದೇಶದಲ್ಲಿ, ಭಗವಂತನ ಕೃಪೆಯಿಂದ ಮೇಲೂರು ಗ್ರಾಮದಲ್ಲಿ ನಡೆಯುತ್ತಿರುವ ಹೂವಿನ ಕರಗಕ್ಕೆ ನಾನು ಬದ್ಧನಾಗಿ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಶ್ರದ್ಧೆಯಿಂದ ಕೈ ಹಾಕಿದ್ದೇನೆ. ಈ ಕಾರ್ಯಕ್ರಮದಿಂದ ರೈತರು, ಕೂಲಿಕಾರರು, ಜನಸಾಮಾನ್ಯರಿಗೆ ಸಂತೋಷ, ಆರೋಗ್ಯ ಮತ್ತು ಐಶ್ವರ್ಯ ಉಂಟಾಗಲಿ ಎಂದು ಶುಭ ಹಾರೈಸಿದರು.
ನಮಸ್ಕಾರ. ಮೂವತ್ತೇಳನೇ ವರ್ಷದ ಧರ್ಮರಾಯ ಸ್ವಾಮಿ ಮತ್ತು ದ್ರೌಪದಿಯಮ್ಮ ಕರಗ ಮಹೋತ್ಸವದ ಶುಭಾಶಯಗಳು. ಈ ಮೇಲೂರು ಗ್ರಾಮದಲ್ಲಿ ಆಡಳಿತ ಮಂಡಳಿ ಇಂದ ನಮಗೆ ಬಂದು ಅನ್ನ ಸಂತರ್ಪಣೆ ಮತ್ತು ನೀರಿನ ವ್ಯವಸ್ಥೆ ಮಾಡಬೇಕೆಂದು ಕೋರಿರುತ್ತಾರೆ. ಅದರಂತೆಯೇ ನಾವು ಇಲ್ಲಿ ಅನ್ನ ಸಂತರ್ಪಣೆ ಮತ್ತು ನೀರಿನ ವ್ಯವಸ್ಥೆ ಮಾಡಿ, ನಾನು ವಿದೇಶದಲ್ಲಿ ಇರುವ ಕಾರಣದಿಂದಾಗಿ ಎಚ್ ವಿ ರಾಮಕೃಷ್ಣಣ್ಣ ಅವರಿಗೆ ಮನವಿ ಮಾಡಿ ಚಾಲನೆ ಮಾಡಬೇಕೆಂದು ಕೋರಿರುತ್ತೇನೆ. ಅದನಂತರ ನಮ್ಮ ಕುಟುಂಬ ಸದಸ್ಯರು ಎಲ್ಲರೂ ಬಂದು ಅಲ್ಲಿ ಅಂತ ಅನ್ನ ಸಂತರ್ಪಣೆಗೆ ವ್ಯವಸ್ಥೆ ಮಾಡಿ, ನೀರಿನ ಬಾಟಲ್ಗೆ ವ್ಯವಸ್ಥೆ ಮಾಡಿ, ಡಿಸ್ಟ್ರಿಬ್ಯೂಷನ್ ಎಲ್ಲ ಮಾಡಿರುತ್ತಾರೆ. ಈ ದೇವಸ್ಥಾನದ ಆಡಳಿತ ಮಂಡಳಿಯವರು ನಮಗೆ ಸಹಕರಿಸಿರುತ್ತಾರೆ. ಎಲ್ಲ ರೀತಿ ವ್ಯವಸ್ಥೆ ಮಾಡಿ ಸಹಕರಿಸಿ ಇಲ್ಲಿ ಯಶಸ್ವಿಗೊಳಿಸಿರುತ್ತಾರೆ. ಅದರಂತೆಯೇ ಈ ಧರ್ಮರಾಯ ಸ್ವಾಮಿ ದೇವಸ್ಥಾನ ಮತ್ತು ದ್ರೌಪದಿಯಮ್ಮ ಆಶೀರ್ವಾದದೊಂದಿಗೆ ಈ ಅನ್ನಸಂತರ್ಪಣೆ ನಾವು ಯಶಸ್ವಿಯಾಗಿ ಮುಗಿಸಿರುತ್ತೇವೆ. ಇದರೊಂದಿಗೆ ಅತಿ ಹೆಚ್ಚಿನ ಜನಸೇವೆ ಮಾಡುವಂತಹ, ಜನಾರ್ದನ ಸೇವೆ ಮಾಡುವಂತಹ ಶಕ್ತಿ ನಮಗೆ ಕೊಡಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ.
ದೇವಸ್ಥಾನದ ಕಮಿಟಿ ಆಹ್ವಾನದ ಮೇರೆಗೆ ನರಸಿಂಹಮೂರ್ತಿ ದಂಪತಿ ನರಸಿಂಹಮೂರ್ತಿ ಮತ್ತು ಮಂಜುಳಾ ಅವರ ಸೂಚನೆಯಂತೆ ಈ ದೈವಿಕ ಸೇವೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬಿಎಂ ಕೃಷ್ಣ ತಿಳಿಸಿದರು.
ಮೂವತ್ತೇಳನೇ ವರ್ಷದ ಶ್ರೀ ಧರ್ಮರಾಯ ಸ್ವಾಮಿ ಮತ್ತು ದ್ರೌಪದಮ್ಮ ಕರಗ ಮಹೋತ್ಸವವನ್ನು ಬೇಲೂರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಬಹಳ ಅದ್ಧೂರಿಯಿಂದ, ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿರುತ್ತಾರೆ. ಸೊ ಆ ಕಾರ್ಯಕ್ರಮಕ್ಕೆ ಆ ಬೇಲೂರಿನ ಆ, ದೇವಾಲಯದ ಕಮಿಟಿಯ ಸದಸ್ಯರು ಆ, ಆಹ್ವಾನದ ಮೇರೆಗೆ ಸೊ ಬೀರಪ್ಪನಹಳ್ಳಿ ಗೌಡ್ನವರ ನರಸಿಂಹಮೂರ್ತಿ ಮತ್ತು ಮಂಜುಳಾ ದಂಪತಿಗಳಿಂದ ಸೊ ಈ ಅನ್ನದಾನವನ್ನ ಆ, ಏರ್ಪಡಣೆ ಮಾಡಿರ್ತಾರೆ. ಸೊ ಅವರ ಸೂಚನೆಯ ಮೇರೆಗೆ ಅವರು ಅನುಪಸ್ಥಿತಿಯಲ್ಲಿ ಸೊ ನಾವು ಅವರ ಪರವಾಗಿ ಬಂದು ಇಲ್ಲಿ ಅನ್ನದಾನಕ್ಕೆ ಆ, ನಮ್ಮ ಮೇಲೂರಿನ ಹಿರಿಯರಾದ ರಾಮಕೃಷ್ಣ ಅಣ್ಣ ಅವರು ಮತ್ತೆ ನಮ್ಮ ಅಂಕಲ್ ಆದ ದೇವಪ್ಪಣ್ಣ ಅವ್ರ ಜೊತೆ ಸೊ ನಾವು ಚಾಲನೆ ಕೊಟ್ಟಿರುತ್ತೀವಿ. ಸೊ ಈ ಸ- ಈ ಅನ್ನದಾನಕ್ಕೆ ಮತ್ತು ಈ ದೇವರ ಕೃಪೆಯಲ್ಲಿ ಎಲ್ಲರೂ ಭಾಗವಹಿಸಿ ದೇವರ ಕೃಪೆಯಲ್ಲಿ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಮತ್ತು ಈ ರಾಜ್ಯದ ಆ, ಜನಕ್ಕೆ ಒಳ್ಳೆಯದಾಗ್ಲಿ ಮತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನರಿಗೂ ಸಹ ತುಂಬಾ ಒಳ್ಳೆಯದಾಗ್ಲಿ. ಆ ದೇವರು ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿಯನ್ನ ಒಳಿತು ಮಾಡ್ಲಿ ಅಂತ ಹೇಳ್ತಾ, ಅದೇ ರೀತಿ ರ- ನಮ್ಮ ಶಿಡ್ಲಘಟ್ಟ ತಾಲೂಕು ಮತ್ತು ರಾಜ್ಯದ ಎಲ್ಲಾ ರೈತಾಪಿ ವರ್ಗದವರೆಗೂ ಒಳ್ಳೆ ಮಳೆ ಆಗಿ ಸಕಾಲಕ್ಕೆ ಒಳ್ಳೆ ಬೆಲೆ ಬೆಳೆದು ಒಳ್ಳೆ ಬೆಲೆ ಸಿಗ್ಲಿ ಅಂತ ಆ, ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಸೊ ಈ ಈ ಕಾರ್ಯಕ್ರಮಕ್ಕೆ ಬಂದಿರುವ ಮಾಧ್ಯಮ ಮಿತ್ರರು ತಮಗೂ ಸಹ ಧನ್ಯವಾದ ತಿಳಿಸುತ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.
ದೇವಾಲಯದ ಆಡಳಿತ ಮಂಡಳಿಯಿಂದ ಗೌರವ ಸನ್ಮಾನ ಮಾಡಿ ನೆನಪಿನ ಕಾಣಿಕೆಯನ್ನು ನೀಡಿದರು. ಮೇಲೂರು ಗ್ರಾಮದ ಹಿರಿಯ ಮುಖಂಡ ರಾಮಕೃಷ್ಣಪ್ಪ ಅವರು ಮಾತನಾಡಿ, ದ್ರೌಪದಮ್ಮ ಕರಗವನ್ನು ನಾವು ಪ್ರಾರಂಭಿಸಿದೆವು. ಇವತ್ತು ಭಕ್ತಾದಿಗಳ ಪ್ರೋತ್ಸಾಹದಿಂದ ಹೂವಿನ ಕರಗ ಮಹೋತ್ಸವ ವಿಜೃಂಭಣೆಯಿಂದ ನಡೆಯುತ್ತಿದೆ ಎಂದು ತಿಳಿಸಿದರು.
ಈ ದಿನ ಮುಸ್ಸಂಜೆಯ ಶುಭ ದಿನ. ಈ ಒಂದು ಧರ್ಮರಾಯ ಸ್ವಾಮಿಯ ಕರಗ ಮಹೋತ್ಸವಕ್ಕೆ ಬೀರಪ್ಪನಹಳ್ಳಿಯ ಗೌಡ್ನವರ ನರಸಿಂಹಮೂರ್ತಿಯವರು ಈ ಒಂದು ಅನ್ನದಾನದ ಕಾರ್ಯಕ್ರಮವನ್ನು ಸ್ವಂತ ಇಚ್ಛೆಯಿಂದ ಏರ್ಪಡಿಸಿರುತ್ತಾರೆ. ಇದಕ್ಕೆ ಭಕ್ತಾದಿಗಳು, ಊರಿನವರು, ಹೊರ ಊರಿನವರು ಎಲ್ಲರೂ ಇದಕ್ಕೆ ಒಂದು ಸಂತೋಷದ ದಿನ ಅಂತ ತಿಳ್ಕೊಂಡು ಈ ಒಂದು ಅನ್ನದಾನಕ್ಕೆ ಚಾಲನೆ ಕೊಟ್ಟು ಆ ನರಸಿಂಹಮೂರ್ತಿಯವರ ಜೊತೆಯಲ್ಲಿ ಕೈ ಜೋಡಿಸ್ಬೇಕು ಅಂತ ನಿಮ್ಮೆಲ್ಲರನ್ನು ಕೇಳಿಕೊಳ್ಳುತ್ತೇನೆ.
ದ್ಯಾವಪ್ಪ ಅವರು ಮಾತನಾಡಿ, ನಮ್ಮ ನಾಯಕ ನರಸಿಂಹಮೂರ್ತಿ ಅವರ ಸಂಕಲ್ಪದಂತೆ ಈ ವರ್ಷ ಮೂರು ನಾಲ್ಕು ಸಾವಿರ ಜನರಿಗೆ ಅನ್ನದಾನ ಮಾಡಲಾಗಿದೆ. ದೇವರ ಆಶೀರ್ವಾದದಿಂದ ಮುಂದಿನ ವರ್ಷ ಸಹ ಅನ್ನದಾನ ಮಾಡುವುದಕ್ಕೆ ದೇವರ ಆಶೀರ್ವಾದ ಇರಲಿ ಎಂದು ತಿಳಿಸಿದರು.
ಈಗ ಕರಗ ಮಹೋತ್ಸವಕ್ಕೆ ಆ, ನಮ್ಮ ಯಜಮಾನರಾದಂಥ ರಾಮಕೃಷ್ಣ ಅಣ್ಣವರು, ಆ, ನಾವು ಎಲ್ಲ ಸೇರ್ಕೊಂಡು ಈ ಸಮಾಜ ಸೇವೆ ಮಾಡಬೇಕು ಅಂತ ಈ ದೇವಸ್ಥಾನದಲ್ಲಿ ಸಿಹಿ ತಿಂಡಿ ಮಾಡಿಸಿ ಎಲ್ರಿಗೂ ಪ್ರಸಾದ ಹಂಚಿಕೆ ಮಾಡೋದಕ್ಕೆ ಬೀರಪ್ಪನಹಳ್ಳಿ ಗೌಡನವರು ನರಸಿಂಹಮೂರ್ತಿ, ಆ, ನಾವು ದ್ಯಾವಪ್ಪನವರು ಎಲ್ಲ ಸೇರ್ಕೊಂಡು ಆ, ಈ ಮುಸ್ಸಂಜೆಯಲ್ಲಿ ಆ, ಕರಗ ಮಹೋತ್ಸವಕ್ಕೆ ಅನ್ನದಾನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಏನೇನು ಅನ್ನದಾನದಲ್ಲಿ ಏನೇನು ವೆರೈಟೀಸ್?
ಇದು ಪುಳಿಯೋಗರೆ ಇದೆ, ಪೊಂಗಲ್ ಇದೆ, ಬಿಸಿಬೇಳೆ ಬಾತ್ ಇದೆ, ಎಲ್ಲ ವಾಟರ್ ಬಾಟಲ್ಸ್,
ಸರ್, ವಾಟರ್ ಬಾಟಲ್ಸ್ ಇದೆ, ಎಲ್ಲ ಅಡ್-
ಅಡಿಕೆ ಪ್ಲೇಟ್. ಎಷ್ಟು ಎಷ್ಟು ಭಕ್ತಾದಿಗಳಿಗೆ ಇಲ್ಲಿ ವ್ಯವಸ್ಥೆ ಮಾಡಿದ್ವಿ?
ನೀರು ವಾಟರ್ ಬಾಟಲ್ ಬೇರೆ.
ಒಂದು ಮೂರ್ ಸಾವಿರದಿಂದ ಮೂರುವರೆ ಸಾವಿರ, ನಾಲ್ಕು ಸಾವಿರದವರೆಗೂ ವ್ಯವಸ್ಥೆ ಮಾಡಿದ್ವಿ ಸರ್ ಎಲ್ಲ.
ವರ್ಷ ವರ್ಷನೂ ಇಲ್ಲಿ ದ್ರೌಪದಮ್ಮನ ಕರಗ ಇರುತ್ತೆ. ಮುಂದಿನ ದಿನಗಳಲ್ಲಿ ತಾವು ಇದೇ ತರ ಕಂಟಿನ್ಯೂಷನ್ ಇರುತ್ತಾ ಸರ್?
ಹೌದೌದು.
ಆಯ್ತು ಸರ್, ಅವ್ರು ಬಂದು ನಮ್ಮ ಮನೆ ಹತ್ರ ಬಂದು ಈ ತರ ನಮ್ಗೊಂದು ಅನ್ನದಾನ ಮಾಡೋ ವ್ಯವಸ್ಥೆ ಮಾಡ್ಕೊಡ್ಬೇಕು ಕೊಟ್ಟಿದ್ದಾರೆ.
ಅವಕಾಶ ಕೊಟ್ಟಿದ್ದಾರೆ, ನಾವು ನೆರವೇರಿಸಿಕೊಂಡು ಹೋಗ್ತೀವಿ.
ಅವರು ವರ್ಷ ವರ್ಷನೂ ಇದೇ ತರ ನಡ್ಸ್ಕೊಂಡು ಹೋಗ್ಬೇಕು ಅಂತ ಮಾತು ಕೊಟ್ಟಿದೀವಿ ಅವ್ರಿಗೆ. ಆಯ್ತು ಸರ್.
ಮೇಲೂರು ಗ್ರಾಮದಲ್ಲಿ ನಡೆಯುತ್ತಿರುವ ಶ್ರೀ ಧರ್ಮರಾಯ ಸ್ವಾಮಿ ಹಾಗೂ ದ್ರೌಪದಮ್ಮ ಕರಗ ಮಹೋತ್ಸವಕ್ಕೆ ಸಮಾಜ ಸೇವಕರು ಹಾಗೂ ಮೀನಾಕ್ಷಿ ಫೌಂಡೇಶನ್ ಸಂಸ್ಥೆ ಅಧ್ಯಕ್ಷ ನರಸಿಂಹಮೂರ್ತಿ ಅವರ ಆದೇಶದಂತೆ ಅನ್ನದಾಸೋಹ ಕಾರ್ಯಕ್ರಮ ಮಾಡುತ್ತಿರುವುದಕ್ಕೆ ನಮಗೆ ಸಂತೋಷ ತಂದಿದೆ ಎಂದು ಯುವ ಮುಖಂಡ ಹರಿಕೃಷ್ಣ ತಿಳಿಸಿದರು.
ಸಹೋದರರಿಗೆ ಎಲ್ಲ ನನ್ನ ಮಾಧ್ಯಮ ಸಹೋದರರಿಗೆ ನನ್ನ ನಮಸ್ಕಾರಗಳು. ಇವತ್ತು ಮೂವತ್ತೇಳನೇ ವರ್ಷದ ಶ್ರೀ ಧರ್ಮರಾಯ ಸ್ವಾಮಿ ಕರಗ ಮಹೋತ್ಸವ ಪ್ರಯುಕ್ತ ಮೇಲೂರಿನ ಗ್ರಾಮಸ್ಥರು ಬಂದು ನಮಗೆ ಆ, ಅನ್ನದಾನಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ಇವಾಗ ಬೀರಪ್ಪನಹಳ್ಳಿ ಗೌಡ್ನವರ ನರಸಿಂಹಮೂರ್ತಿ ಅಣ್ಣವರು ಇಲ್ಲಿ ಅನ್ನದಾನದ ಎಲ್ಲ ವ್ಯವಸ್ಥೆ ಮಾಡಿಸಿದ್ದಾರೆ. ಅವರು ಈಗ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ ಶಿಡ್ಲಘಟ್ಟ ತಾಲೂಕಿನಲ್ಲಿ. ಅವರಿಗೆ ದೇವರು ಧರ್ಮರಾಯ ಸ್ವಾಮಿ ಇನ್ನಷ್ಟು ಶಕ್ತಿ ಕೊಡಲಿ ಎಂದು ಆ, ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಕಾರ್ಯಕ್ರಮದಲ್ಲಿ ದ್ಯಾವಪ್ಪ, ರಾಮಕೃಷ್ಣಪ್ಪ, ಉಷಾರಾಣಿ, ಬಿಎಂ ಕೃಷ್ಣ, ಹರಿಕೃಷ್ಣ, ನರಸಿಂಹರಾಜು, ಸಂದೀಪ್, ನರಸಿಂಹಗೌಡ, ಲೋಹಿತ್, ರಂಜನ್, ಮಹೇಶ್, ಅಜಯ್, ಮನೋಹರ್, ಪ್ರಣವ್, ಭರತ್, ನಾಗೇಶ್, ಕಿರಣ್, ಎಂಡಿ ಚಂದ್ರಪ್ಪ, ಗೋವಿಂದಪ್ಪ ಹಾಗೂ ದೇವಾಲಯದ ಕಮಿಟಿ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.